ಮಾತು ಕೊಟ್ಟಿದ್ದು.
ಕರೆಕ್ಟ್.
ಐದನೇ ಗ್ಯಾರಂಟಿ ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ನರೇಂದ್ರ ಮೋದಿ ಅವರು ಹೇಳಿದ್ರು, ಈ ಕರ್ನಾಟಕ ಸರ್ಕಾರ ದಿವಾಳಿ ಆಗ್ಬಿಡ್ತದೆ ಆರ್ಥಿಕವಾಗಿ.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ನರೇಂದ್ರ ಮೋದಿಜಿ, ರಾಜ್ಯ ದಿವಾಳಿ ಆಗಿಲ್ಲ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಐದು ಗ್ಯಾರಂಟಿಗಳನ್ನ ಬಹಳ ಯಶಸ್ವಿಯಾಗಿ ಜಾರಿಗೊಳಿಸಿದ್ದೇವೆ.
ಕರೆಕ್ಟ್ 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 ಅಪ್ಪ.
ಕೊಟ್ಟ ಮಾತು ಉಳಿಸಿಕೊಂಡ ಕೈಗೆ ಶಕ್ತಿ ಬಂತು.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಐದು ಬೆರಳು ಸೇರಿ ಒಂದು ಮುಷ್ಟಿ ಆಯಿತು. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು.
ಚೆನ್ನಾಗಿ ಹೇಳಿದ್ರಿ.
ಅರಳಿದಂತ ಕಮಲ ಇದನ್ನ ನೋಡಿ ಉದುರಿ ಹೋಯಿತು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಅತ್ತ ಇತ್ತ ಒತ್ತ ಹೆಲೆಯನ್ನ ನೋಡಿ ಮಹಿಳೆ ಎಸೆದು
ಇವ್ನ್ ಕೊಡ್ತಾ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರ ಇಲ್ಲಿಗೆ ಎಳಿತೀರಾ?
ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ, ಅನ್ನಭಾಗ್ಯ, ಯುವನಿಧಿ ನೋಡಿ ಮಹಿಳೆ ತೇನ ಬಿಸಾಡಿ ಹೋದಳು.
ಅವರೇ ಬರೆದಿದ್ದ ಇದು?
ಬರ್ಕೊಟ್ರು, ಅವ್ರದ್ದೇ ಗೊತ್ತಿಲ್ಲ.
ಏನು ಇಂಪ್ಯಾಕ್ಟ್ಸ್ ಗೊತ್ತಾಗಬೇಕಾದ್ರೆ ನೀವು ಜಾರಿಗೆ ತಂದ ತಕ್ಷಣ ಬರಲ್ಲ, ಅದು ಗೊತ್ತಾಗಲ್ಲ.
ಒಂದಷ್ಟು ಸಮಯ.
ಓವರ್ ಎ ಪೀರಿಯಡ್ ಅಲ್ಲಿ ಫೈನಾನ್ಷಿಯಲ್ ಇಂಪ್ಯಾಕ್ಟ್ಸ್ ಕಾಣೋದು.
ನಿಜ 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 ನೀನ್ ಹೇಳಿ.
ಈಗ ಸಿಎಂ ಆಗಿ ಹೇಳ್ತಾ ಇದ್ದೀನಿ, ಈ ರಾಜ್ಯನ ಮಾರ್ಬಿಡ.
ನನಗಿದ್ರ ಒಂಥರ ಸಂತೋಷ.